ತುಂಬು ಹೃದಯದ ನಮಸ್ಕಾರಗಳು. ನಾನೀಗ ಏನು ನಮ್ಮ ಗ್ರಾಮ ಇದೆ ಆನೆಮಲೆ, ಎಪ್ಪತ್ತೇಳು ಮಲೆಗಳಲ್ಲೊಂದಾದ ಆನೆಮಲೆ. ಆನೆಮಲೆಯಿಂದನೇ ಮಳೆ ಬೆಳೆ ಆರಂಭ ಆಗೋದು. ಇಲ್ಲಿ ಆನೆಮಲೆಯ ತಲೆಯ ಭಾಗಕ್ಕೆ ಯುಗಾದಿ ಆದ ಮಾರನೆಗೆ ಏಪ್ರಿಲ್ ಒಂದಕ್ಕೆ ಮಂಜಾಕ್ತು. ಮಂಜಾಕಿದ ತಕ್ಷಣವೇ ಇಲ್ಲಿಂದನೇ ಎಲ್ಲ ಕಡೆಗೆ ಈಗ ನಮ್ಮ ಕ ನಮ್ಮ ಭೂಭಾಗದ ಎಲ್ಲ ಕಡೆಗಳಿಗೂ ಮಳೆ ಆಗುವ ಸೂಚನೆಯನ್ನು ನೀಡಿದೆ. ಇದೇ ಆನೆಮಲೆಯ ಒಂದು ಮಹಿಮೆ. ಈ ಬೆಟ್ಟಕ್ಕೆ ಮಂಜಾಕಿದ್ರೆ ಮಳೆ ಆಗುತ್ತೆ ಅನ್ನೋದು ಈ ಬೆಟ್ಟದ ಮಹಿಮೆ. ಎಪ್ಪತ್ತೇಳು ಮಲೆಗಳಲ್ಲಿ ಒಂದಾದ ಆನೆಮಲೆಯ ಮಹಿಮೆ.
ಕೊಳನಾ? ಹ್ಮ್.
ಈ ಬೆಟ್ಟಕ್ಕೆ ಮಂಜ ಮಂಜ ಹಾಕೋದ್ರಿಂದ, ಮಂಜ ಹಾಕಿದ ದಿನದಿಂದನೇ ಮಳೆ ಶುರುವಾಗುತ್ತೆ ಎಂಬ ಸೂಚನೆಯ ನೀಡುವುದೇ ಆನೆಮಲೆಯ ಬೆಟ್ಟದ ಮಹಿಮೆ ಬಂಧುಗಳೇ.
ಹಾ, ಅಲ್ಲಿ ಊರೊಳಗಡೆ ಒಂದು ಕೊಳ ಇದೆಯಲ್ಲ, ಸೇದು ಬಾವಿ. ಹಾ, ಅಲ್ಲಿಂದ ಬರ್ತದೆ ನೀರು ತಗೊಂಡು ಹೋಗಿ. ಮನೆಯ ತಲೆಯ ಭಾಗ, ಈ ಭಾಗಕ್ಕೆ ಬೆಳಗ್ಗೆ ತುಂಬಾ ಕೆಳಗಡೆವರೆಗೂ ಮಂಜಾಕಿತ್ತು. ಹಾಗಾಗಿ ಇಂದು ಮಳೆ ಆಗುತ್ತೆ ಅನ್ನೋ ಸೂಚನೆ. ನಮಸ್ಕಾರಗಳು. ಇಂದು ಆನುಮಲೆ ಏನು ಮಲೆ ಇದೆ, ಮಲೆ ಮೇಲೆ ಗ್ರಾಮ ಇದೆ ದೊಡ್ಡಣೆ. ಇದು ಆನೆಮಲೆಯ ತಲೆಯ ಭಾಗ. ತಲೆಯ ಭಾಗಕ್ಕೆ ಏನು ಯುಗಾದಿ ಟೈಮಲ್ಲಿ ಮಂಜು ಹಾಕಿದ್ರೆ ನೂರಕ್ಕೆ ನೂರಾಗಿ ಮಳೆ ಬರ್ತದೆ ಅನ್ನೋ ಒಂದು ಇದಿದೆ. ಹಾಗಾಗಿ ಈ ಬೆಟ್ಟಕ್ಕೆ ಮಂಜು ಹಾಕಿತ್ತು, ಅದಕ್ಕೇನೆ ವಿಡಿಯೋ ಮಾಡಿಕೊಂಡೆ. ಇಂದು ಎಲ್ಲ ಕಡೆ ಮಳೆ ಬರುವ ಸಾಧ್ಯತೆ ಇದೆ ಬಂಧುಗಳೇ, ಇದೇ ವಿಶೇಷ.